ಸ್ಟೇಟೇ ಅಂತ ಸ್ಟೇಟಲ್ಲೇ ದೊಡ್ಡ ಮಿನಿಸ್ಟರ್ ಅಂತ ಹೇಳ್ಕೊಳೋ ವ್ಯಕ್ತಿ ನಮ್ಮ ಒಬ್ಬರ ಯಾವುದೋ ಒಂದು 7ನೇ ವಾರ್ಡ್ ಸದಸ್ಯನ ಕೈ ಹಿಡ್ಕೊಂಡು ಸುಧಾ ಚುನಾವಣೆ ಆಗೋವರೆಗೂ ಅವ್ರ ಕೈಗಳು ಎರಡು ಕೈಯನ್ನು ಇಟ್ಕೊಂಡು ಕೂತಿರೋ ರೀತಿ ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿ ಚುನಾವಣೆ ಮಾಡಿದ್ದಾರೆ ಅಂತ. ನಾವ್ಯಾವ್ದು ಭಯವಲ್ಲ, ನಮ್ಮನ್ನು ಯಾವ್ದು ನಮ್ಮದು 20 ದಿವಸದಿಂದ ನಮ್ಮ ಫೋನ್ಗಳೆಲ್ಲ ಸ್ವಿಚ್ ಆನ್ಗಳಲ್ಲೇ ಇತ್ತು. ನಾವು ಯಾವ್ದು ಸ್ವಿಚ್ ಆಫ್ ಮಾಡಿಲ್ಲ, ನಾವೆಲ್ಲಿ ತಲೆ ಮರೆಸ್ಕೊಂಡಿಲ್ಲ. ನಮ್ಮ ತಂದೆ ತಾಯಿ ಜೊತೆಲಿ ನಾವು ಇದ್ದೀವಿ. ನಾವು ಅವ್ರ ತಂದೆ ಹೆಂಡತಿ ಮಕ್ಕಳನ್ನ ಕರ್ಕೊಂಡೋಗಿ ಕೂಡಾಕಿ ಒಬ್ಬ ಯಾರಾದ್ರೂ ಯಾವ ಎಲ್ಲಾದ್ರೂ ಕೇಳಿದ್ದೀರಾ? ಒಂದು ರೂಮಲ್ಲಿ ಬಿಟ್ಟು ಅವ್ರ ಹತ್ರ ಮೊಬೈಲ್ ಕಿತ್ಕೊಂಡು ಬಾಡಿಗೆ ಬೌನ್ಸರ್ಗಳು ಅವ್ರ ಮನೆ ರೋಡ್ ಅವ್ರನ್ನ ಬಾಗಿಲಲ್ಲಿ ಕಾವಲು ಹಾಕಿದ್ದಾರೆ ಅಂದ್ರೆ ಎಲ್ಲಾದ್ರೂ ಕೇಳಿದ್ದೀರಾ ನೀವು? ಆ ಥರ ಬಂಧಿಸಿ ಅವ್ರನ್ನ ಎದುರಿಸಿ ಅವ್ರನ್ನ ಒಂದು ಅವರ ಏನೇನು ವೀಕ್ನೆಸ್ ಇದೆ, ಅವ್ರದ್ದು ಏನಿದೆ, ಅವ್ರ ಮೇಲೆ ಕುತಂತ್ರಗಳು ಮಾಡಿ ಅವ್ರನ್ನ ಅವ್ರ ಜೊತೆಗೆ ಕರ್ಕೊಂಡಿದ್ದಾರೆ. ಯಾರು ಮನಸ್ಫೂರ್ತಿಯಾಗಿ ಯಾರ ಕೈಲಿ ಓಟ್ ಹಾಕ್ಸ್ಕೊಂಡಿಲ್ಲ. ಇವತ್ತು ನಾವ್ ಇಲ್ಲೇ ಇದ್ದೀವಿ. ನೀವು ಒಂದು ಚುನಾವಣೆ ಬಿಟ್ಟು ನೀವು 5 ದಿವಸ ಯಾರು ವೋಟ್ ಮಾಡಿದ್ದಾರೆ, ಅವ್ರ ಮನಸ್ಸಾಕ್ಷಿಯಾಗಿ ಅವ್ರು ಏನಾದ್ರು ವೋಟ್ ಮಾಡಿದ್ದಾರೆ ಅಂತ ಕೇಳಿ ಅವ್ರೇನು ಮನಸ್ಸಾಕ್ಷಿ ಹೇಳ್ಕೊಟ್ರೆ ನಾವು ಇವತ್ತು ನಾವು ಬೆಳಿಗ್ಗೆ ರಾಜೀನಾಮೆ ಕೊಡೋಕ್ಕೂ ನಾವು ಸಿದ್ಧವಾಗಿದ್ದೀವಿ. ಅವ್ರನ್ನ ಒತ್ತಡಗಳಿಗೆ ಉಟ್ಬರಿಸಿ ಅವ್ರಿಗೆ ಆಶೆಗಳು ಕೊಟ್ಟು ಅವ್ರಿಗೆ ಸುಮಾರು ಭರವಸೆಗಳನ್ನ ಕೊಟ್ಟು ಸುಮ್ಮನೆ ಆಶಾವೇಶಗಳನ್ನ ಅವ್ರು ಇಲ್ದಿದ್ದೆಲ್ಲ ಅವ್ರ ಮೈಂಡ್ ತುಂಬಿ ಮುಂದೆ ನಾನೇ ನಮ್ಮದೇ ರಾಜಕೀಯ 3 ವರ್ಷಕ್ಕೆ ನಾನೇ ಇದು, ನಾನು ನಿಮ್ಮನ್ನೆಲ್ಲ ಹಂಗ್ ಮಾಡ್ತೀನಿ ಅಂತ ಅವ್ರಿಗೆ ಆಸೆಗಳು ತೋರಿಸಿ ಅವ್ರನ್ನ ಒಂದು ಅವರ ಇದು ಮೈಂಡನ್ನ ಡೈವರ್ಟ್ ಮಾಡಿ ಭಯಭೀತರಾಗಿ ಅವ್ರ ಮುಖದಲ್ಲಿ ನೋಡ್ಬೇಕಾಯ್ತು. ನೀವೇ ನೋಡಿದೀರಾ ನಮ್ಮ ಸದಸ್ಯರು ಹೆಂಗ್ ಯಾವ ತರ ಒಳಗ್ ಬಂದ್ರು, ಅವ್ರು ಯಾವ ತರ ಒಳಗ್ ಬಂದ್ರು ಅಂತ. ನಿಮ್ಗೆ ಏನ್ ನೈತಿಕತೆ ಇದೆ ಅದನ್ನೇ ವರ್ಣನೆ ಮಾಡಿ. ನೀವು ಅದನ್ನ ಬಿಟ್ಟು ಭಾರಿ ಬಹುಮತ ಭಾರಿ ಇದು.
ಜನ ನಮ್ಮವರು ಒಳಗಡೆ ಸೇರಿಸ್ಕೊಂಡ್ಬಿಟ್ಟು ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಗೆದ್ದವರು, ಇದು ಮರಿಬಾರ್ದು. ನೀವು ಈ ಸ್ಥಾನದಲ್ಲಿದ್ದೀರಿ ಇವತ್ತು ಅಂದ್ರೆ it is the Congress base. ಆ ಬೇಸಲ್ಲಿ ಗೆದ್ದಿರುವಂಥ ವ್ಯಕ್ತಿ ನೀವು. ಹೌದು, ನಾವು ಸಪೋರ್ಟ್ ಮಾಡಿದ್ವಿ. ಯಾತಕ್ಕೋಸ್ಕರ ಮಾಡಿದ್ವಿ? ಇಂಡಿಪೆಂಡೆಂಟ್ ಒಬ್ಬರನ್ನ ನಾವೇ ಗೆಲ್ಸ್ಕೊಂಡು ನಾವೇ ಆತನಿಗೆ ಆನಂದ್ ರೆಡ್ಡಿಗೆ ಸಪೋರ್ಟ್ ಮಾಡಿದ್ವಿ. ಇದ್ರಲ್ಲೇನು ತಪ್ಪೇನಿಲ್ಲ. ನಾವೇನು ಕಾನೂನಿಗೆ ಅಥವಾ ಬಿಜೆಪಿಗೆ ಹೋಗಿ ನಾವು ಸೇರಿಲ್ಲ, ಬಿಜೆಪಿಗೆ ಯಾರಿಗೂ ಕೊಟ್ಟಿಲ್ಲ. ಅಧ್ಯಕ್ಷರಾಗಿದ್ದು ಆನಂದ್ ರೆಡ್ಡಿ ಇಂಡಿಪೆಂಡೆಂಟ್. ಈ ಕಡೆ ಉಪಾಧ್ಯಕ್ಷರು ಬಂದು JDS ಇಂದ ಇದ್ದಿದ್ದು, ಅವ್ರಿಗೆ ಯುನಾನಿಮಸ್ ಮಾಡಿದ್ವಿ. ನಾವು JDSನವರು ಮೈತ್ರಿ ಮಾಡ್ಕೊಂಡಿದ್ವಿ ಮೊದಲೇ, ಮುನ್ಸಿಪಲ್ ಚುನಾವಣೆಗೆ ಮೊದಲೇ ನಾವು ಮಾಡಿಕೊಂಡು ನಮ್ಮ ವೀಣಮ್ಮನವ್ರಿಗೂ ಸಪೋರ್ಟ್ ಮಾಡಿದ್ವಿ, ಈ ಕಡೆ ನಮ್ಮ ಮಟ್ಮಪ್ಪನವ್ರಿಗೂ ಸಪೋರ್ಟ್ ಮಾಡಿದ್ವಿ. ಇದೆಲ್ಲ ನಮ್ಮ ಲೀಡರ್ಸ್ನ ಆದೇಶ ಮೇಲೆ ಇವರೆಲ್ಲರೂ ಕೂಡಿ ಬಚ್ಚೇಗೌಡರು ಎಲ್ಲರೂ ಸೇರಿ ಮಾತಾಡಿ, ಮಾಂತಪ್ಪನವರು, DCC president ಅವರು ಎಲ್ಲರೂ ಸೇರಿ ಮಾತಾಡಿಕೊಂಡು ಒಂದು ಸಂಧಾನಕ್ಕೆ ಬಂದು 9ನೇ ವಾರ್ಡಲ್ಲಿ ಮಠಮಪ್ಪನ ಗೆಲ್ಸ್ಕೊಂಡ್ವಿ. ಮೈತ್ರಿ ಆಗಿರೋದು ಅದೇ ಮೈತ್ರಿ ಮತ್ತೆ ಕಂಟಿನ್ಯೂ ಆಗಿದೆ ಇಲ್ಲಿ ನಮ್ಮಲ್ಲಿ. ಆನ್ the
ಮಾಡ್ತಕ್ಕಂಥದ್ದು, ತಂದೆ ತಾಯಿ ಬಗ್ಗೆ ನಿಂದನೆ ಮಾಡ್ತಕ್ಕಂಥದ್ದು, ಇದು ಯಾವುದೇ ಒಬ್ಬ ಮುಖಂಡನಾಗಿರ್ಬೋದು, ಯಾವುದೇ ಪಕ್ಷದ ಮುಖಂಡರಿಗೆ ಇದು ಶ್ರೇಯಸ್ಸಲ್ಲ. ಅದು ಆ ಒಂದು ವಿಚಾರವನ್ನು ನಾವು ಖಂಡಿಸ್ತೇವೆ. ಮತ್ತು ನಾನು ಕೂಡ ಈ ಪತ್ರಿಕೆ ಗೋಷ್ಠಿ ಮುಖಾಂತರ ಏನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ ಅಂದರೆ, ಇವತ್ತು ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ, ಶಾಸಕರ DNA certificate ತಗೊಂಡು ಬರಲಿ ಅಂತ ಕೇಳಿದಾರಲ್ಲ, ನಾವು ಕೂಡ ಅದೇ ಪ್ರಶ್ನೆ ಅವ್ರಿಗೂ ಕೇಳ್ತೀವಿ. ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು ಅಥವಾ ಸಂಸದರಾಗಿರ್ಬೋದು, ಇವರ DNA certificate ತಗೊಂಡು ಬಂದು ಬಹಿರಂಗ ಚರ್ಚೆಗೆ ಬರಲಿ, ಅವರೇ ಕರೆದಿದ್ದಾರೆ. ಇದೇ ಒಂದು ಶಿಡ್ಲಘಟ್ಟ ಸರ್ಕಲ್ನಲ್ಲಿ ಒಂದು ವೇದಿಕೆಯನ್ನು ಸಿದ್ಧಪಡಿಸ್ತೀವಿ. ನಾವು ಕೂಡ ಶಾಸಕರ DNA certificate ತಗೊಂಡು ಬರ್ತೀವಿ, ಅವಳು ಕೂಡ ತಗೊಂಡು ಬರಲಿ, ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಇವ್ರು ಆ ಥರದ್ದು ಇನ್ನು ಮುಂದೆನೂ ಆಗುತ್ತೆ. ಯಾರು ಕೆಲಸ ಮಾಡೋದಿಲ್ಲ ಅವ್ರನ್ನ ಮನೆ ಕಳಿಸ್ತಾರೆ, ಯಾರು ಜನ ವಿರೋಧಿಗಳಿರ್ತಾರೆ ಅವ್ರನ್ನ ಮನೆ ಕಳಿಸುತ್ತೆ. 10 ವರ್ಷಗಳಲ್ಲಿ ನೀವೆಲ್ಲ ಕಂಡಿದ್ದೀರಿ, ಚಿಕ್ಕಬಳ್ಳಾಪುರ ರಿಪಬ್ಲಿಕ್ ಆಗಿತ್ತು. ಪ್ರತಿಯೊಬ್ಬರಿಗೂ ಕುತ್ತಿಗೆ ಹಿಡಿದು ಕೆಲಸ ಮಾಡೋಂಥ ಸ್ಥಿತಿ ನಿರ್ಮಾಣ ಆಗಿತ್ತು. ಅಧಿಕಾರಿಗಳು ಕೂಡ ಕೆಲಸ ಮಾಡೋದಕ್ಕೆ ಭಯಭೀತರಾಗಿದ್ರು. ಅಂಥ ಸಂದರ್ಭವನ್ನು ಹೋಗಲಾಡಿಸಿ ಇವತ್ತು ಶಾಂತಿಯುತವಾಗಿರ್ತಕ್ಕಂಥ ಕೆಲಸ ಇವತ್ತು ನಡೀತದೆ. ಎಲ್ಲ ಅಧಿಕಾರಿಗಳು ಪೀಸ್ಫುಲ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ಸಂದರ್ಭದಲ್ಲಿ ಯಾರು ಕೂಡ ಏನು ತೊಂದರೆ ಇಲ್ದರ ಕೆಲಸ ನಡೀತಕ್ಕಂಥ ಸಂದರ್ಭ ಇವತ್ತು ಸೃಷ್ಟಿಯಾಗಿದೆ. ಅದನ್ನು ಮತ್ತೊಂದು ಸರಿ ಆ ದೌರ್ಜನ್ಯಗಳು ನಡೆಸಕ್ಕಂಥ ಕೆಲಸನ ಇವತ್ತು ಪ್ರಾರಂಭ ಮಾಡ್ತಾ ಇದ್ರೆ ಅದು ನಿಲ್ಬೇಕಾಗುತ್ತೆ. ಅದನ್ನು ಸಂಪೂರ್ಣವಾಗಿ ನಾವು ಖಂಡಿಸ್ತೀವಿ. ಖಂಡಿಸೋದ್ರ ಮುಖಾಂತರ ಅವ್ರು ಎಲ್ಲೇ ಕರೀಲಿ ಚರ್ಚೆಗೆ ನಾವೆಲ್ಲರೂ ಕೂಡ ಸಿದ್ಧವಾಗಿ ಅವ್ರನ್ನ ಆ ಚರ್ಚೆನಲ್ಲಿ ಮಾತಾಡೋದಕ್ಕೆ ನಾವು ತಯಾರಿರ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಕೇಸ್ಗಳು ಹಾಕ್ಸಿ ಎಲ್ಲರನ್ನು ಜೈಲು ಕಳಿಸೋದಕ್ಕೆ ಹೇಳಿದ್ರು. ಆ ಭಯಭೀತರಾಗಿ ನಿಮ್ ಜೊತೆಯಲ್ಲಿದ್ದಾರೆ. ಧೈರ್ಯವಾಗಿರೋ ಅವರು ಎಲ್ಲಾನು ಕಾಂಗ್ರೆಸ್ ಅಲ್ಲಿ ಇದ್ದೀವಿ, ನಮ್ಮ MLA ಬೆನ್ನಿಂಭಾಗ ಇದ್ದೀವಿ ನಾವು. ಇಂಥ ಕೆಲಸಗಳು ಮಾಡಕ್ ಹೋಗ್ಬೇಡಿ, ಏನೋ ಇಂಥ ಕೆಲಸಗಳು ನೀವು ಮಾಡಕ್ ಹೋಗ್ಬೇಡಿ. ನೀವು ಸಂಸದರಾಗಿದ್ದೀರಾ, ಏನೋ ಅಭಿವೃದ್ಧಿ ಇವತ್ತು ಸಿಂಗ್ಪುರ್ ಮಾಡ್ತೀವಿ ಅಂತ ಹೇಳಿದ್ರೆ 10 ವರ್ಷ ಸಿಂಗ್ಪುರ್ ಎಲ್ಲ ಇದ್ರೆ ಚಿಕ್ಕಬಳ್ಳಾಪುರ. ಇನ್ನ 1 ವರ್ಷ 4 ತಿಂಗಳಾಗಿದೆ, ಇನ್ನ ಕಣ್ಣು ತೆಗೆದಿದೆ ಮಗು ಇರ್ಲಿ, ಒಂದ್ 3 ವರ್ಷ ಆಗ್ಲಿ, ಅವರನ್ನು ಕಣ್ಣು ತೆಗೆದ ಮೇಲೆ ನಾವು ಅಭಿವೃದ್ಧಿ ಪಡಿಸ್ತೀವಿ. ಸರ್ಕಾರದಲ್ಲಿ ಕೆಲವು ಗ್ರಾಂಟ್ಗಳು ಕೊಟ್ಟಿದ್ದಾರೆ, ಅದರಿಂದ ಹಣ ಸ್ವಲ್ಪ ಇದಾಗಿದೆ, ಗ್ರಾಂಟ್ಗಳು ತರ್ತೀವಿ, ತಂದು ಅಭಿವೃದ್ಧಿ ಪಡಿಸ್ತೀವಿ. ಇವತ್ತು MG road ಹೊಡಿತಾ ಇದ್ದಾರೆ, ಅಭಿವೃದ್ಧಿ ಪಡಿಸ್ತೀವಿ, OP road ಹೊಡಿಸ್ತೀವಿ, ಬಜಾರ್ ರೋಡ್ ಹೊಡಿಸ್ತೀವಿ, ಎಲ್ಲನೂ ಆವತ್ತು ಡೆವಲಪ್ಮೆಂಟ್ ಆಗುತ್ತೆ. ಏನೋ ನೀವು ಹಣ ತಗೊಂಡು ಬಜಾರ್ ರೋಡ್ನ ಪೆಂಡಿಂಗ್ ಇಡ್ಸ್ತ್ರಿ, ಅದು ರಾಜ್ಯ ಹೆದ್ದಾರಿ, ಇದು ಆರುಬಂಡೆಯಿಂದ ನಂದಿ ಹಿಲ್ಸ್ವರೆಗೂ ಇದೆ ಅದು ರಸ್ತೆ, ಅದು 60-80 ಅಡಿ ರಸ್ತೆ ಅಂತ ಅದನ್ನ ಇವತ್ತು ಒಂದು ವಾಹನ ಹೋಗಕ್ಕಾಗೋದಿಲ್ಲ ಅಂತ ಅದನ್ನ ಏನೋ ಊರು ಅಭಿವೃದ್ಧಿ ಆಗ್ಬೇಕಾಗಿದ್ರೆ ಅದನ್ನೆಲ್ಲ ಡೆವಲಪ್ಮೆಂಟ್ ಮಾಡಿದ್ರಲ್ಲ, ಏನ್ ಮಾಡಿದಿರ ನೀವು ಡೆವಲಪ್ಮೆಂಟ್? ನೀವು ಹಣ ತಗೊಂಡ್ರೆ ಎಲ್ಲ ವರ್ತಕರ ಹತ್ರ ಅದ್ ನಿಲ್ಸ್ಕೊಂಡು ಇದುವರೆಗೂ ಬಂದಿದ್ದೀರ. ನಾಳೆ ದಿವಸ ಅದು ಅಭಿವೃದ್ಧಿ ಆಗುತ್ತೆ, ನಮ್ಮ ಚಿಕ್ಕಬಳ್ಳಾಪುರ ಒಂದು ಮಾದರಿ ಆಗಿ ಒಂದು ಚಿಕ್ಕಬಳ್ಳಾಪುರ ಆಗುತ್ತೆ, ಸಿಂಗ್ಪುರ ಆಗೋದಿಲ್ಲ, ಒಂದು ಮಾದರಿ ಚಿಕ್ಕಬಳ್ಳಾಪುರ ಆಗುತ್ತೆ ಅಂತೇಳಿ ನನಗೆ ಎರಡು ಮಾತು ಮಾತಾಡೋದಕ್ಕೆ ಅವಕಾಶ ಕೊಟ್ಟ ನಮ್ಮ ಪತ್ರಕರ್ತರಿಗೆ ನಮಸ್ಕಾರ.
2013ರಲ್ಲಿ ನೀವು ಶಾಸಕರಾಗಬೇಕಾದ್ರೆ ನೀವು ಎಲ್ಲಿ ಗೇಟಲ್ಲಿ ಕೂತ್ಕೊಂಡಿದ್ರು ಡೆಲ್ಲಿನಲ್ಲಿ? ಒಬ್ಬ ವಾಚ್ಮನ್ ತರ ನೀವು ಹೈಕಮಾಂಡ್ ಹತ್ರ ಗೇಟಲ್ಲಿ ಕೂತ್ಕೊಂಡಿದ್ರು. ನಿಮಗೆ ಬಿ ಫಾರಂ ಕೊಡಿಸ್ತೀನಿ ಅಂತ ಹೇಳಿದ್ಯಾರು? ವೀರಪ್ಪ ಮೊಯ್ಲಿ ಅವರು. ನೀವು ರಾತ್ರೋರಾತ್ರಿ 2 ಗಂಟೆಗೆ ಬಂದು ನನ್ನ ಸಮುದಾಯದ ಡ್ರೈವರ್ ಆಗಿರುವಂತ ರವಿನ ಎಲ್ಲಿಳಿಸಿದ್ರು ನೀವು? ಏರ್ಪೋರ್ಟ್ ಅಲ್ಲಿ ಇಳಿಸಿ ನೀವೇ ಸ್ವಯಾರ್ಜಿತವಾಗಿ ಕಾರು ಓಡಿಸ್ಕೊಂಡೋಗಿ ದಾಸರಹಳ್ಳಿಯಲ್ಲಿ ಪರಮೇಶ್ವರ್ ಅಂತ ಪ್ರಿನ್ಸಿಪಲ್ ಇದ್ರು, ಪರಮೇಶ್ವರ್ ಅವರ ಕಾಲೇಜಲ್ಲಿ, ಸಿದ್ಧಾಂತ ಕಾಲೇಜಲ್ಲಿ 50 ಲಕ್ಷ 4.5 ಕೋಟಿ ನೀವು ಚೆಕ್ ತಗೊಂಡೋಗಿ ಅರ್ಧ ರಾತ್ರಿಯಲ್ಲಿ ಬೆಲ್ಲೊಡೆದು ಪರಮೇಶ್ವರ್ಗೆ, ಸ್ವಾಮಿ ನೀವು ನನಗೆ ಬಿಫಾರಂ ಕೊಡಿಸಿ ಅಂತೇಳಿ 50 ಲಕ್ಷ ಕೊಟ್ಟು 4.5 ಕೋಟಿ ಕೊಟ್ಟು ಚೆಕ್ಕು, ಮತ್ತೆ ಪರಮೇಶ್ವರನ್ ತಗೊಂಡೋಗಿ ದಾಸರಹಳ್ಳಿಯಲ್ಲಿ ಬಿಟ್ಟು ಮತ್ತೆ ಬಂದು ಏರ್ಪೋರ್ಟಲ್ಲಿ ರವಿ ಅವ್ರಿಗೆ ಗಾಡಿ ಕೊಟ್ಟು ರಾತ್ರೋರಾತ್ರಿ ಹೋಗಿ 9:30ಗೆ ನಿಮಗೆ ಬಿಫಾರಂ ಬಂದ ಮೇಲೆ ಮೊದಲನೇ ಮಾಡಿದ್ದು ಇಡೀ ಚಿಕ್ಕಬಳ್ಳಾಪುರಕ್ಕೆ ನನಗೆ ಫಸ್ಟು ಬಿಫಾರಂ ಬಂದಿದೆ ಅಂತ. ತದನಂತರ ಆಂಜನಪ್ಪನವರ ಮನೆಗೆ ಹೆಂಗೋದ್ರು ನೀವು ರಾತ್ರಿ ಹೊತ್ತು ಕಳ್ತನ ಮಾಡ್ತಾರಲ್ಲ ಮನೆಯಲ್ಲೇ, ಆ ಥರ ನೀವು ಹೋಗಿ ನಮ್ಮ ಆಂಜನಪ್ಪನವರ ಧರ್ಮಪತ್ನಿ ಕಾಲಿಡ್ಕೊಂಡು ಅತ್ತಿಗೆ ನಾನು ಗೆದ್ರು ಒಂದೇ, ಅಣ್ಣ ಗೆದ್ರು ಒಂದೇ, ನನಗೆ ಭಿಕ್ಷೆ ಹಾಕಿ ಅಂತೇಳಿ 3 ಗುಂಡಿ ಬಿಚ್ಚಿ ನೀವು ಭಿಕ್ಷೆ ಕೇಳಿರೋ ಅಂತ ಮಹಾನುಭಾವ ನೀನು. ಅವತ್ತು ಆಂಜನಪ್ಪನವರು ಎಲ್ಲೋ ಇದ್ರು, ಮನೆಯಲ್ಲಿ ಮಲಗಿದ್ರು. ಆ ಮಹಾತಾಯಿ ಆಂಜನಪ್ಪನವ್ರಿಗೆ, ಆಂಜನಪ್ಪ ಅಣ್ಣನವ್ರಿಗೆ ತಲೆ ಮೇಲೆ ಕೈ ಇಟ್ಕೊಂಡು ನೀನು ಇಂಡಿಪೆಂಡೆಂಟ್ ಆಗಬಾರ್ದು ಅಂತ ಹೇಳಿದ ಮೇಲೆ ನೀವು ಇವತ್ತು MLA ಆಗಿ, ಶಾಸಕನಾಗಿ, ಮಿನಿಸ್ಟರ್ ಆಗಿ, ಸಂಸದನಾಗಿದ್ದೀಯಾ. ಇಲ್ಲ ಅಂದ್ರೆ ಅವತ್ತು ನಮ್ಮ ಆಂಜನಪ್ಪ ಅಣ್ಣ ಇಂಡಿಪೆಂಡೆಂಟ್ ಆಗಿದ್ದಿದ್ರೆ ನೀವು ಇವತ್ತು ಏನ್ ಮಾಡ್ಬೇಕಾಗಿತ್ತು ಅಂದ್ರೆ ಆ ರಿಲೇಷನ್ ದುಡ್ಡೆಲ್ಲ ಕಳೆದುಬಿಟ್ಟು ಅಮ್ಮಾದೇ ಅಮ್ಮಾದೇ ಅಂತ ಭಿಕ್ಷೆ ಬೇಡಬೇಕಾಯ್ತು. ಇವತ್ತು ಬಿಜೆಪಿನವರು ದೇವೇಗೌಡ ಕುಮಾರಸ್ವಾಮಿ ಫೋಟೋ ಹೆಂಗ ಹಾಕೋಬೇಕು ಅಂದ್ರೆ ಅದೇ ತರಹ ನೀವು ಹಾಲಲ್ಲಿ ನಮ್ಮ ಆಂಜನಪ್ಪ ಮತ್ತೆ ಧರ್ಮಪತ್ನಿ ಫೋಟೋ ಹಾಕೋಬೇಕು. ಅವರೇ ನಿಜವಾದ ದೇವರುಗಳು ನಿನ್ಗೆ ಇವತ್ತು. ನೀವು ಇವತ್ತು ಕರೋನಾದಲ್ಲಿ 500 ರೂಪಾಯಿ ಮಾಸ್ಕ್ ಎಲ್ಲಾದ್ರೂ ನೋಡಿದ್ದೀರಾ? 20 ರೂಪಾಯಿ ಹಾಕೋ ಮಾಸ್ಕು 500 ರೂಪಾಯಿ ಮಾಡಿಬಿಟ್ಟು ಕರೋನಾದಲ್ಲಿ ಕೊಳ್ಳೆ ಹೊಡೆದು ಆ ದುಡ್ಡಲ್ಲಿ ಎಷ್ಟೋ ಜನ ತಾಳಿ ಮಾರಿ ತನ್ನ ಗಂಡನ ಉಳಿಸ್ಕೊಳ್ಳೋಣ, ತಾಳಿ ಮಾರಿ ತನ್ನ ಮಾವನ ಉಳಿಸ್ಕೊಳ್ಳೋಣ, ತಾಳಿ ಮಾರಿ ತನ್ನ ತಂದೆನ ಉಳಿಸ್ಕೊಳ್ಳೋಣ ಅಂತ ಪಾಪದ ದುಡ್ಡು ಕೊಳಿತಾ ಇದೆ ನಿಮ್ಮ ಹತ್ರ. ಸ್ವಾಮಿ, ಬಹಳ ಹತ್ರ ಇದೆ. ನೀವು ನಿಜವಾದ ಪೇರೆಸಂದ್ರದವರಲ್ಲ. ಸಾದಲಿ ನಿಮ್ಮಪ್ಪ ಶಿಕ್ಷಕ ಆಗಿದ್ದ. ನಿಮ್ಮಪ್ಪ ಯಾರಾದ್ರೂ ಒಂದು 4 ಜನಕ್ಕೆ ಮಕ್ಕಳಿಗೆ ಪಾಠ ಹೇಳ್ಕೊಟ್ಟಿದ್ದಾನ? 24 ಗಂಟೆನೂ ಕ್ಲಬ್ಬಲ್ಲಿ ಕೂತಿದ್ದ, ಕ್ಲಬ್ಬಲ್ಲಿ 24 ಗಂಟೆನೂ ಇಸ್ಪೀಟ್ ಆಡ್ತಾ ಇದ್ದ. ಇವತ್ತು ನಮ್ಮ ಶಾಸಕರ ಬಗ್ಗೆ ನೀವು ಮಾತಾಡಕ್ಕೆ ಅರ್ಹತೆ ಇದೆಯಾ? ಯೋಗ್ಯತೆ ಇದೆಯಾ ನಿಮಗೆ? ನಿಮಗೆ ಯೋಗ್ಯತೆ ಇಲ್ಲ. ಯಾಕಂದ್ರೆ ನಮ್ಮ ಶಾಸಕರು ಗೆದ್ದು ಬಿಟ್ಟು ಒಂದು ತಂದೆ ತಾಯಿ ಇಲ್ದಿರೋ ಅನಾಥ ಮಗು ಅಂತ ಗೆದ್ದಾದ್ಮೇಲೆ ಒಂದೇ ತಿಂಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ಕೊಟ್ಟ, ಅನಾಥ ಮಕ್ಕಳನ್ನ ದತ್ತಕ್ಕೆ ತಗೊಂಡ, ಎಷ್ಟೋ ಮಕ್ಕಳನ್ನ ಕೊಟ್ಟ, ಮತ್ತೆ ಆಟೋ ಡ್ರೈವರ್ ಮಕ್ಕಳಿಗೆ 5-5 ಸಾವಿರ ರೂಪಾಯಿ ಕೊಟ್ಟ. ಎಲ್ಲೆಲ್ಲದ ಇಡೀ.